ವೆಜ್ ಬಿರಿಯಾನಿ.
ಓ, ವೆಜ್ ಬಿರಿಯಾನಿನಾ?
ಏನು ಇದೆಲ್ಲ ಸುಮ್ಮನೆ ಡವ್ ಆಯ್ತಾ?
ವೆಜ್ ಬಾತ್ ಇದು, ನಾಟ್ ಬಿರಿಯಾನಿ.
ಏನ್ ವೆಜ್ ಬಾತ್?
ಏನಕ್ಕೆ ಅಂತಂದ್ರೆ ರೈಸ್ನ ಸೋಕ್ ಮಾಡಿರೋದು.
ಹಾಂ.
ಇವಾಗ ಅದನ್ನ ಬಿರಿಯಾನಿ ಅಲ್ವಾ ಮಾಡ್ತಾ ಇರೋದು?
ಅಲ್ಲ.
ಹಾ, ಪಲಾವ?
ಅಲ್ಲ.
ಸರಿ ಆಯ್ತು, ಏನೋ ಒಂದು ಬಾತು.
ಹಾಂ.
ಸೊ ಈ ತರ ಸೋಕ್ ಮಾಡಿರೋ ಬಿಸಿಬೇಳೆ ಬಾತಾ?
ಬಿಸಿಬೇಳೆ ಬಾತ್. ನಾನು ಎಷ್ಟು ನೀಟಾಗಿ ಜೋಡಿಸಿಟ್ಟಿದ್ದೆ ಅಂತ ಹೇಳಿದ್ರೆ, ನಿಮಗೆ ಫಸ್ಟೆಲ್ಲ ತೋರಿಸಿದ್ನಲ್ವಾ, ತರಕಾರಿ ಎಲ್ಲ ನೀಟಾಗಿ ಪ್ಲೇಟಲ್ಲಿ ಇಟ್ಟು ಒಳ್ಳೆ ಡಿಸೈನ್ ಮಾಡಿ ಒನ್ ಬೈ ಒನ್, ಅದು ಕೇಸರಿ ಬಿಳಿ ಹಸಿರು ಆ ಥರ ಎಲ್ಲ ಮಾಡಿಟ್ಟಿದ್ದೆ. ಇವಾಗ ನಮ್ಮ ವೈಫ್ ಬಂದ್ಬಿಟ್ಟು ಇಲ್ಲ ಇಲ್ಲ ಆಲೂಗಡ್ಡೆ ನೀರಲ್ಲಿ ನೆನೆಸಿಡ್ಬೇಕು, ರೈಸು ನೀರಲ್ಲಿ ನೆನೆಸಿಡ್ಬೇಕು ಅಂತ. ಇಲ್ಲಿ ನೋಡಿ ತೋರಿಸ್ತೀನಿ. ವೆಜಿಟೇಬಲ್ ಬಿರಿಯಾನಿ ಮಾಡಕ್ಕೆ ಹೇಳಿದ್ರೆ ದೇವರಣೆಗೂ ಇದನ್ನ ಯೂಸ್ ಮಾಡ್ತಿರ್ಲಿಲ್ಲ ಆಯ್ತಾ. ಕರ್ಡ್, ನಂದಿನಿ ಕರ್ಡ್, ಇದು ಯಾವ ನಂದಿನಿ?
<laughs> ನಂದಿನಿ ಅಂತೆ.
ಸಾರಿ, ಇದು ತಿರುಮಲ ಕರ್ಡ್. ಹಲೋ ನಮಸ್ಕಾರ, welcome back to Puttuchonu Channel. ಎಲ್ಲರೂ ಹೆಂಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ಸೊ ನನ್ನ ಇನ್ನೊಂದು ವ್ಲಾಗ್ಗೆ ಸ್ವಾಗತ. ಇದು ಯಾವ್ದ್ರ ಬಗ್ಗೆ ಅಂತ ಹೇಳಿದ್ರೆ, ಇವತ್ತು ಸ್ಪೆಷಲ್ ಆಗಿ ಒಂದು ರೆಸಿಪಿ ಮಾಡಿ ತೋರಿಸ್ತೀನಿ ನಿಮಗೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಇದನ್ನು ನೋಡಿಬಿಟ್ಟು ನಮ್ಮ ವೈಫ್ ಕೂಡ ಖುಷಿ ಆಗ್ಬೇಕಾಯ್ತಾ. ವೈಫ್ ಇನ್ನೂ ಬಂದಿಲ್ಲ, ಸೊ ಅವ್ರಿಗೆ ಗೊತ್ತಿಲ್ಲದೇ ಏನೋ ಒಂದು ರೆಸಿಪಿ ಮಾಡೋಣ. ನಾರ್ಮಲಾಗಿ ನಾನು ಏನು ಕಿಚನ್ಗೆ ಹೋಗಲ್ಲ. ಕಿಚನ್ಗೆ ಹೋಗದೇ ಇದ್ದಾಗ ವೈಫು ನಮಗೆ ಬೈತಾ ಇರ್ತಾರೆ ಆಯಿತಾ. ಸೊ ಹೇಳ್ತಿದ್ದಂಗೆ ಅವ್ರು ಬಂದರು. ಸೊ ಎನಿವೆ ಅವ್ರಿಗೆ ಗೊತ್ತಾಗಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂತ. ಸೊ ಅವ್ರು ಬೈತಾ ಇರ್ತಾರೆ, ಏನು ಹೆಲ್ಪ್ ಮಾಡಲ್ಲ, ಏನಕ್ಕೂ ಬರಲ್ಲ ಅಂತ. ಸೊ ಇವಾಗ ಸ್ಪೆಷಲಾಗಿ ಅವರು ಆಫೀಸಿಂದ ಬಂದರು, ಟಯರ್ಡ್ ಆಗಿರ್ತಾರೆ. ನಾನು ಸ್ವಲ್ಪ ಬೇಗ ಬಂದಿದ್ದೆ. ಸೊ ಅದಕ್ಕೆ ಅಂದ್ಕೊಂಡೆ ನಾನು ಒಂದು ಐಟಮ್ನ ರೆಡಿ ಮಾಡ್ತೀನಿ, ತಿನ್ನೋದು ಆಯಿತಾ, ತಿನ್ನೋದು. ಸೊ ಏನಂತ ಹೇಳಿದ್ರೆ ವೆಜ್ ಬಿರಿಯಾನಿ.
ಓ, ವೆಜ್ ಬಿರಿಯಾನಿನಾ?
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನೋಡಿ ಅವ್ರು ಇವಾಗ ಜಸ್ಟ್ ಬಂದರು. ಸೊ ಹೋಗಿ ನೀವು ಫ್ರೆಶ್ ಅಪ್ ಆಗಿ, ನೀವು ನಮ್ಮ ಇದಕ್ಕೆ ಬೇಡ. ಸೊ ನಾವು ರೆಡಿ ಮಾಡ್ತೀವಿ, ಅದನ್ನು ಅವರು ಟೇಸ್ಟ್ ಮಾಡಿಬಿಟ್ಟು ಹೇಳ್ತಾರೆ ಹೇಗಿದೆ ಅಂತ.
ಓ thank ಗಾಡ್.
ಸೊ ಅದೆಲ್ಲ ಇರಲಿ ನಿಮಗೆ ಫಸ್ಟು ನೀವು ಹೋಗಿ. ಸೊ ಅದೆಲ್ಲ ಇರಲಿ, ಫಸ್ಟು ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ವೆಜ್ ಬಿರಿಯಾನಿ. ನನಗೆ ಒಂದು ಕನ್ಫ್ಯೂಷನ್ ಇದೆ, ವೆಜ್ ಬಿರಿಯಾನಿ ವೆಜ್ ಪಲಾವ್ಗೆ ಡಿಫ್ರೆನ್ಸ್ ಏನು? ಎರಡೂ ಸೇಮೇನೆ ಅಲ್ವಾ? ಅದರಲ್ಲೂ ತರಕಾರಿ ಹಾಕ್ತಾರೆ, ಸೇಮ್ ಪ್ರೊಸೀಜರು ಎಲ್ಲನೂ ಸೇಮೇನೆ. ಸೊ ಅದರಲ್ಲಿ ಡಿಫ್ರೆನ್ಸ್ ಏನಂತ ನಂಗೆ ಗೊತ್ತಾಗಿಲ್ಲ. ನಾನು
ಅರ್ಥ ಆಯ್ತು ಅನ್ಸುತ್ತೆ.
ಇಷ್ಟು ಸ್ವೆಟ್ ಆಗ್ತಾ ಇದ್ದೀನಿ. ಸೊ ಸ್ವಲ್ಪ ಸೆಕೆ ಇದೆ ಬೆಂಗಳೂರಲ್ಲಿ ಇವಾಗ ಇವಾಗ, ಓಕೆನಾ? ಸೊ ಬನ್ನಿ ವೆಜ್ ಬಿರಿಯಾನಿ ಅಥವಾ ವೆಜ್ ಪಲಾವ್ನ ರೆಡಿ ಮಾಡೋಣ. ಸೊ ಅದು ನಾನು ಹೆಂಗೆ ಹೆಂಗೆ ಮಾಡ್ತೀನಿ, ಅದು ಇಷ್ಟ ಆಗುತ್ತೋ ಇಷ್ಟ ಆಗುತ್ತೆ ಅಂದ್ಕೊಳ್ಳಿ. ನನಗಂತೂ ಇಷ್ಟ ಆಗುತ್ತೆ. ನಾನು ಮಾಡ್ಕೊಂಡು ಏನೇ ತಿಂದರು, ಬ್ಯಾಚುಲರ್ಸ್ ಆಗಿದ್ದಾಗ ನಾನು ಮಾಡ್ಕೊಂಡು ಏನೇ ತಿಂದರು ನನಗಂತೂ ಬೊಂಬಟ್ಟಾಗಿ ಇಷ್ಟ ಆಗುತ್ತೆ. ಸೊ ಎಲ್ಲ ಮಾಡಾದ್ಮೇಲೆ ಲಾಸ್ಟ್ಗೆ ಅವ್ರಿಗೆ ಕೇಳ್ತೀನಿ ಹೆಂಗಿದೆ ಅಂತ. ಆಬ್ವಿಯಸ್ಲಿ ಚೆನ್ನಾಗಿದೆ ಅಂತ ಹೇಳ್ಬೇಕಾಯ್ತಾ.
ನೀವೆಲ್ಲರೂ ಸಪೋರ್ಟ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಬನ್ನಿ, ನಾನು ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ವೆಜ್ ಬಿರಿಯಾನಿ ಮಾಡೋಕ್ಕೆ ಅಂತ ನಿಮ್ಗೆ ತೋರಿಸ್ತೀನಿ. ವೆಜ್ ಬಿರಿಯಾನಿ ಮಾಡೋಕ್ಕೆ ಅಥವಾ ವೆಜ್ ಪಲಾವ್ ಮಾಡೋಕ್ಕೆ ಏನೆಲ್ಲ ಬೇಕು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ನನ್ಗೆ ಗೊತ್ತಿರಂಗೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಬಂದಿದ್ದೀನಿ. ಬಟ್ ಒಂದು ಐಟಮ್ನ ಮಿಸ್ ಮಾಡಿದ್ದೀನಿ. ಅದು ಏನಂತ ಹೇಳಿದ್ರೆ ಹಸಿಮೆಣಸು ಆಯಿತಾ, ಗ್ರೀನ್ ಚಿಲ್ಲಿ. ಸೊ ನಾನು ತರಕಾರಿ ಅಂಗಡಿಗೆ ಹೋದೆ, ಗ್ರೀನ್ ಚಿಲ್ಲಿ ಅದೊಂದು ನೆನಪಾಗಿಲ್ಲ ನೋಡಿ, ಎಲ್ಲನೂ ತೊಗೊಂಬಂದಿದ್ದೆ. ಆ್ಯಕ್ಚುಲಿ ಗ್ರೀನ್ ಚಿಲ್ಲಿ ನೆನ್ನೆನೇ ಖಾಲಿಯಾಗಿದ್ದು. ನಮ್ಮ ವೈಫ್ ಕೂಡ ಹೇಳ್ತಾಯಿದ್ರು ಮಾರ್ಕೆಟ್ಗೆ ಹೋಗಬೇಕು, ವೆಜಿಟೇಬಲ್ಸ್ ತರಬೇಕು ಅಂತ, ಗ್ರೀನ್ ಚಿಲ್ಲಿನೂ ಖಾಲಿಯಾಗಿದೆ, ಅದ್ರ ಬಗ್ಗೆನೂ ಹೇಳ್ತಾಯಿದ್ರು ಆಯಿತಾ. ಆಮೇಲೆ ನಾನು ಇವಾಗ ವೆಜ್ ಪಲಾವ್ಗೆ ಏನೇನು ಬೇಕಾಗುತ್ತೆ ಅಂತ ಐಟಮ್ಸು ಹಿಂಗೆ ಥಿಂಕ್ ಮಾಡ್ಕೊಂಡು ಹೋಗಿ ತೊಗೊಂಬಂದೆ. ಗ್ರೀನ್ ಚಿಲ್ಲಿ ಮಾತ್ರ ಫ್ಲ್ಯಾಶ್ ಆಗಿಲ್ಲ. ಬಟ್ ಗ್ರೀನ್ ಚಿಲ್ಲಿ ಹಾಕ್ದೇನೂ ನಾನು ಪಲಾವ್ ಮಾಡ್ತೀನಿ. Sorry, pulao, veg biryani, whatever. So ಎರಡರಲ್ಲಿ ಒಂದು, ಅದು ಎರಡೂ ಸೇಮೇ ನನ್ನ ಪ್ರಕಾರ. ವೆಜ್ ಬಿರಿಯಾನಿಗೂ ವೆಜ್ ಪಲಾವ್ಗೂ ಏನು ಡಿಫ್ರೆನ್ಸ್ ಅಂತ ನಿಮ್ಗೆ ಗೊತ್ತಿದ್ರೆ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಬನ್ನಿ, ನಾನು ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ನೀವಿಲ್ಲಿ ನೋಡ್ತಿರಂಗೆ ಕ್ಯಾರೆಟ್ ಹಚ್ಕೊಂಡಿದ್ದೀನಿ, ಆನಿಯನ್ ಇದೆ, ಬೀನ್ಸ್ ಇದೆ, ಆಮೇಲೆ ಆಲೂಗಡ್ಡೆ ಇದೆ. ಇದು ಬಂದುಬಿಟ್ಟು ginger garlic paste, green peas ಇದೆ, ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದು ಪುದೀನ, ಇದು ರೈಸು ತೊಳೆದಿಟ್ಕೊಂಡಿದ್ದೀನಿ. ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಆಗಿ ನಿಮಗೆ ಕುಕ್ಕರ್ ಬೇಕು. ಕುಕ್ಕರ್ ಇಲ್ಲ ಅಂತ ಹೇಳಿದ್ರೆ ನೀವು ದಮ್ ಕೊಟ್ಟು ಕೂಡ ಬಿರಿಯಾನಿ ಮಾಡ್ಬೋದು ನಂಗೆ ಗೊತ್ತಿರಂಗೆ. ಸೊ ನಾನು ಕುಕ್ಕರ್ನ ಯೂಸ್ ಮಾಡ್ತಾ ಇದ್ದೀನಿ. ವಿಷಲ್ ಹೊಡೆಸಿ ಬೇಗ ಮಾಡ್ಬೋದು. ಈಗ ದಮ್ ಬಿರಿಯಾನಿ ಎಲ್ಲ ಮಾಡ್ತಾರಲ್ಲ, ಆ ಥರನೂ ಮಾಡ್ಬೋದು. ಸೊ ಕುಕ್ಕರಲ್ಲಿ ಮಾಡೋಣ. ಸೊ ಐಟಮ್ ಎಲ್ಲ ರೆಡಿ ಇದೆ, ಬನ್ನಿ ಒನ್ ಬೈ ಒನ್ ಸ್ಟಾರ್ಟ್ ಮಾಡೋಣ. ಏನೇನು ಮಾಡ್ತೀನಿ ಅಂತ ನೋಡ್ಕೊತ ಹೋಗಿ. ಸೊ ಫಸ್ಟ್ ನೀವು ಗ್ಯಾಸ್ ಹಚ್ಕೊಬೇಕು. ಗ್ಯಾಸ್ ಹಚ್ಕೊಂಡಿಲ್ಲ ಅಂತ ಹೇಳಿದ್ರೆ ಅಡುಗೆ ಆಗಲ್ಲ ಅಲ್ವಾ? ಅಗ್ನಿದೇವ ನನ್ನ ರೆಸಿಪಿನ ಚೆನ್ನಾಗಿ ಬರೋ ಥರ ಮಾಡು. ಸೊ ನಾನು ತುಪ್ಪ ಹಾಕೊತಿದ್ದೀನಿ, ತುಪ್ಪದಿಂದ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ನೀವು. ಸೊ ತುಪ್ಪ ಹಾಕೊತಿದ್ದೀನಿ, ಅದು ಸ್ವಲ್ಪ ಮೆಲ್ಟ್ ಆಗಲಿ. ಸೊ ಇವಾಗ ಬಿಸಿಯಾಗಿದೆ ತುಪ್ಪ. ಸೊ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಚಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ಇದು ಬಂದು ಸ್ಟಾರ್, ಓಕೆನಾ? ಆಮೇಲೆ ಇದು ಬಿರಿಯಾನಿ ಎಲೆ ಎರಡು ಹಾಕ್ತಾಯಿದ್ದೀನಿ. ಬಿರಿಯಾನಿ ಎಲೆನ ನೀವು ಒಂದು ಕೂಡ ಹಾಕೊಬೋದು. ಪಲಾವ್ ಎಲೆ, ಬಿರಿಯಾನಿ ಎಲೆ ಎರಡು ಒಂದೇ ನನ್ನ ಪ್ರಕಾರ.
ಆಮೇಲೆ ಸ್ವಲ್ಪ ಸೋಂಪು, ನಮ್ಮ ಕಡೆ ಬಡ ಸೋಪು ಅಂತಾರೆ.
ಬಡೆ ಸೊಪ್ಪು. ಬಡ ಸೊಪ್ಪು.
ಬಡೆ ಸೊಪ್ಪು, ಸೋಂಪು ಸೋಂಪು ಸ್ವಲ್ಪ ಹಾಕೊಳ್ಳಿ ಸಾಕು. ಸೊ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊ, ಸ್ವಲ್ಪ ಸ್ವಲ್ಪ ಘಮ ಘಮ ಬರಬೇಕು. ಘಮ ಬಂದಮೇಲೆ ನೀವು ಹಾಕ್ಬೋದು. ನೆಕ್ಸ್ಟು ನೋಡಿ, ನಾನು ಅಡುಗೆ ಮಾಡ್ತಿರೋದ ನೀವು ಮಾಡ್ತಿರೋದ? ಇರಲಿ ಬಿಡಿ, ಹೆಲ್ಪ್ ಮಾಡಿ.
अच्छा बात नहीं है।
ಹಾಂ, ಈರುಳ್ಳಿನ ಹಾಕ್ಕೊಬೇಕು ನೀಟಾಗಿ. ಇವಾಗ ಈ ವಿಡಿಯೋ ನೋಡಿದವ್ರು ಏನು ಅಂದ್ಕೊಳ್ಳಲ್ಲ, ನಾನು ಬೇರೆ ಬಿಲ್ಡಪ್ ಕೊಟ್ಕೊಂಡಿದ್ದೀನಿ, ನಾನು ಮಾಡ್ತಿದ್ದೀನಿ ಅಂತ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ
ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟು ಇದನ್ನು ನೀಟಾಗಿ ಹಾಕ್ಕೊಳ್ಳಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಎಷ್ಟು ನೀಟಾಗಿ ಜೋಡಿಸಿಟ್ಟಿದ್ದೆ ಅಂತ ಹೇಳಿದ್ರೆ ನಿಮಗೆ ಫಸ್ಟೆಲ್ಲ ತೋರಿಸಿದ್ನಲ್ವ, ತರಕಾರಿ ಎಲ್ಲ ನೀಟಾಗಿ ಪ್ಲೇಟಲ್ಲಿ ಇಟ್ಟು ಒಳ್ಳೆ ಡಿಸೈನ್ ಮಾಡಿ ಒನ್ ಬೈ ಒನ್, ಅದು ಕೇಸರಿ ಬಿಳಿ ಹಸಿರು ಆ ಥರ ಎಲ್ಲ ಮಾಡಿಟ್ಟಿದ್ದೆ. ಇವಾಗ ನಮ್ಮ ವೈಫ್ ಬಂದ್ಬಿಟ್ಟು ಇಲ್ಲ ಇಲ್ಲ ಆಲೂಗಡ್ಡೆ ನೀರಲ್ಲಿ ನೆನೆಸಿಡ್ಬೇಕು, ರೈಸು ನೀರಲ್ಲಿ ನೆನೆಸಿಡ್ಬೇಕು ಅಂತ ನೋಡಿ ತೋರಿಸ್ತೀನಿ ನೋಡಿ. ಆಲೂಗಡ್ಡೆ ತಂದು ನೀರಲ್ಲಿ ಹಾಕಿದ್ರು, ರೈಸ್ ಹಾಕಿದ್ರು, ಹಿಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಎಲ್ಲ ಚಿಂದ್ರಿ ಚಿತ್ರಾನ್ನ ಇಲ್ಲಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಹೇಳಿ ಏನಕ್ಕೆ ಆ ಥರ ಮಾಡಿರೋದು?
ಏನಕ್ಕೆ ಅಂತಂದ್ರೆ ರೈಸ್ನ ಸೋಕ್ ಮಾಡಿರೋದು, ಇವಾಗ ಅದನ್ನ ಬಿರಿಯಾನಿ ಅಲ್ವಾ ಮಾಡ್ತಾ ಇರೋದು?
ಹಾಂ, ಅಲ್ಲ ಅಲ್ಲ,
ಹಾ, ಪಲಾವ. ಸರಿ ಆಯ್ತು, ಏನೋ ಒಂದು ಬಾತು.
ಹಾಂ, ಬಿಸಿಬೇಳೆ ಭಾತ್.
ಸೊ ಈ ತರ ಸೋಕ್ ಮಾಡಿರೋ ಬಿಸಿಬೇಳೆ ಬಾತಾ?
ಹ್ಞೂ, ಬಿಸಿಬೇಳೆ ಭಾತು ಮಾಡ್ಬೇಕಾ ಹೇಳಿ?
ಇದೇನೋ ವೆಜ್ ಬಿರಿಯಾನಿ ಅಂತೆ ಅವ್ರ ಪ್ರಕಾರ. ಸೊ ಇದನ್ನ ಸೋಕ್ ಮಾಡ್ಬಿಟ್ಟು ಹಾಕಿದ್ರೆ ಒಂದೇ ವಿಸಿಲಲ್ಲಿ ರೈಸ್ ಆಗುತ್ತೆ. ಹಾಗಾಗಿನೇ ರೈಸ್ನ ನೀರಲ್ಲಿ ಸೋಕ್ ಮಾಡ್ಬಿಟ್ಟು ಅದನ್ನ ತೆಗೆದು ಹಾಕ್ಬೇಕು. ಒಂದು ಮಿನಿಮಮ್ 15 ಮಿನಿಟ್ಸ್ ಅಥವಾ 20 ಮಿನಿಟ್ಸ್ ಸೋಕ್ ಆಗಿದ್ರೆ ಬೇಗನೆ.
ಅದಕ್ಕೆ ಹೇಳೋದು ನಿಮಗೆ ಅವಾಗವಾಗ ಕಿಚನ್ಗೆ ಬರ್ತಾ ಇರಿ ಅಂತ. ಯಾಕೆ ಬರಲ್ಲ ನೀವು? ಇದೆಲ್ಲ ಗೊತ್ತಾಗುತ್ತೆ ತಾನೇ ನಿಮಗೆ ಬಂದರೆ.
ಮತ್ತೆ ಆಲೂಗಡ್ಡೆನ ಏನಕ್ಕೆ ನಾನು ನೀರಲ್ಲಿ ಹಾಕಿದೆ ಅಂತಂದ್ರೆ, ಆಲೂಗಡ್ಡೆ ಏನು ಒಂಥರ ಸ್ಟಾರ್ಚ್ನ ಬಿಟ್ಕೊಡುತ್ತೆ.
ಹ್ಞೂ,
Starch it is not good for health. ಅದಕ್ಕೆ ಅದನ್ನ ನೀಟಾಗಿ ವಾಶ್ ಮಾಡಿಬಿಟ್ಟು ನೀರಲ್ಲಿ ಹಾಕಿ ಇಡಬೇಕು.
ಆಯಿತು ಮೇಡಮ್.
ಹಾಂ,
ಹೌದಾ ಜನರೇ, ಇದು ನಿಜಾನಾ? ಸೊ ಇವಾಗ ಫ್ರೈ ಆಗಿದೆ ನೋಡಿ ಚೆನ್ನಾಗಿ. ಸೊ ಇವಾಗ ಏನು ಮಾಡಿ, ಟೊಮೆಟೊನ ಹಾಕಿ,
ಟೊಮೆಟೊ ಟೊಮೆಟೊ ಬಗ್ಗೆ ಸ್ಮ್ಯಾಶ್
ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಆಯಿತಾ? ಇದು ಆವಾಗಲಿಂದ ನನ್ನ ರೆಸಿಪಿ ಅಂತ ಹೇಳ್ತಿದ್ದೀನಿ, ಇವ್ರು ಟೊಮೆಟೊ ಇವಾಗ ಹಾಕ್ಬೇಡ ಅವಾಗ ಹಾಕ್ಬೇಡ ಅಂತವ್ರೆ.
ಅಲ್ಲ, ಟೊಮೆಟೊನ
ಇವ್ರಿಗೆ ವೆಜಿಟೇಬಲ್ ಏನೋ ಇದು ಇದನ್ನ ಮಾಡಿಬಿಟ್ಟು ಇನ್ನು ಕೊಡೋದಿಲ್ಲ, ನಾನು ಒಬ್ಬನೇ ತಿಂತೀನಿ.
ಯಾರಾದ್ರೂ ಟೊಮೆಟೊನ ಫಸ್ಟ್ ಹಾಕ್ತಾರಾ? ಆಲೂಗಡ್ಡೆ ಇದೆಲ್ಲ ಬೇಯಬೇಕು, ಬೇಯಕ್ಕೆ ಟೈಮ್ ಬೇಕಾಗತ್ತೆ. ಇದನ್ನ ಏನು ಕ್ಯಾರೆಟ್ ಗಿರೆಟ್ ಎಲ್ಲಾನು. ಈ ಟೊಮೆಟೊ ಬೇಗನೆ ಬೆಂದ್ಬಿಡತ್ತೆ.
ಇದು ನಾನು ಮಾಡ್ತಿರೋದು, ಟೇಸ್ಟ್ ಮಾಡಿಬಿಟ್ಟು ಸುಮ್ಮನೆ ಹೇಳ್ಬೇಕಷ್ಟೆ, ಓಕೆನಾ?
ಓ
ಓಕೆ ಜನರೇ, ನೀವು ನಾನು ಹೇಳ್ದಂಗೆ ಮಾಡಿ ಆಯಿತಾ, ಅವ್ರು ಹೇಳ್ದಂಗೆ ಮಾಡಬೇಡಿ.
ಜನರೇ,
ಪುದೀನ ಸೊಪ್ಪು ಹಾಕಿ. ಸೊ ಇವಾಗ ನೋಡ್ಬೋದು ಫ್ರೈ ಆಗಿದೆ. ನೆಕ್ಸ್ಟು ನೀವು ಒಂದೊಂದೇ ತರಕಾರಿನ ಆ್ಯಡ್ ಮಾಡಿ, ಓಕೆನಾ? ಫಸ್ಟು ನಾನು ಆಲೂಗಡ್ಡೆನ ಹಾಕ್ಬಿಡ್ತೀನಿ. ನೆನ್ಸಿಟ್ಟಿರೋದು, ನಾನು ನೆನ್ಸಿದ್ದಲ್ಲ, ನಮ್ಮ ವೈಫು. ಆಮೇಲೆ ಬಂದ್ಬಿಟ್ಟು ಇದು ನಾನು ಮಾಡ್ತಿರೋ ಅಡುಗೆನೇ ಆಗಿಲ್ಲ ಇವಾಗ, ನೀನೇನು ಕೈ ಹಾಕಿದೆ? ಇವರು ಕೈ ಹಾಕ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಏನು ಹೇಳ್ತಾರೆ ಗೊತ್ತಾ, ಇದನ್ನು ನಾನೇ ಮಾಡಿಲ್ವಾ, ಬಂದ್ಬಿಟ್ಟು ಹೆಲ್ಪ್ ಮಾಡಿಲ್ವಾ ಅಂತ.
अच्छा, रिमिक्स आइटम है ये।
ಸೊ ಆಲೂಗಡ್ಡೆನ ಹಾಕಿ ಎಲ್ಲ ತರಕಾರಿನ ಆ್ಯಡ್ ಮಾಡಿ, ನಾನು ಹೇಳ್ದಂಗೆನೆ ಮಾಡಿ, ಬೇರೆ ಯಾವುದು
ಹೈಜೀನ್ ಮೇಂಟೈನ್ ಕರ್ ಪ್ಲೀಸ್. ಸಿಟ್ಟು ಬಂತು, ಸಿಟ್ಟು ಇಷ್ಟು ಬೇಗ.
ಏನು ಸಿಟ್ಟೇನು ಬಂದಿಲ್ಲ. ನಾನು ತಾನೇ ಹೇಳಿದ್ದು ಬಿರಿಯಾನಿ ಮಾಡ್ತೀನಿ, ಪಲಾವ್ ಮಾಡ್ತೀನಿ. ಏನು ಗೊತ್ತಾ, ನಾನು ಆಫೀಸಿಂದ ಬಂದಾಗಲೇ ಸ್ಟಾರ್ಟ್ ಮಾಡ್ಕೊಬೇಕಿತ್ತು, ಇವ್ರು ಬಂದಮೇಲೆ ಸ್ಟಾರ್ಟ್ ಮಾಡಿರೋದ್ರಿಂದ ಇವಾಗ ಅದಲ್ಲ ಇದಲ್ಲ, ಹಿಂಗೆ ಮಾಡಬೇಕಿತ್ತು ಹಂಗೆ ಮಾಡಬೇಕಿತ್ತು ಅಂತ.
ಹಾ, ಮತ್ತೆ ಮಾಡ್ಬೇಕು ತಾನೇ.
ಸೊ ನಾನು ಹೇಳ್ದಂಗೆ ಮಾಡಿ, ನೀವು ಅವ್ರ ಮಾತು ಕೇಳೋಕೆ ಹೋಗ್ಬೇಡಿ. ನಾನು ಹೇಳ್ದಂಗೆ ಮಾಡಿ. ಬೊಂಬಾಟ್ ಬಿರಿಯಾನಿ ಯಾವ ಹೋಟೆಲ್ಗೆ ಹೋದ್ರೂ ಸಿಗಲ್ಲ ನಿಮಗೆ. ನೋಡಿ ಇವಾಗ ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನನ್ನ ಪ್ರಕಾರ ಸ್ವಲ್ಪ ತರಕಾರಿ ಜಾಸ್ತಿನೇ ಆಯ್ತೇನೋ, ಪರವಾಗಿಲ್ಲ, ಓಕೆ ಪರವಾಗಿಲ್ಲ. ತರಕಾರಿ ಜಾಸ್ತಿ ತಿನ್ನೋರಿಗೆ ತುಂಬ ಇಷ್ಟ ಆಗುತ್ತೆ, ತರಕಾರಿ ಜಾಸ್ತಿ ಇರಬೇಕು.
ಇದು ವೆಜ್ ಏನು ವೆಜ್ ಬಿರಿಯಾನಿ ಅಲ್ಲ, ತರಕಾರಿ ಬಾತ್, ವೆಜಿಟೇಬಲ್ ಬಾತ್, ಸಾರಿ, ಹೆಸರು ಚೇಂಜು.
ಸೊ ಇವಾಗ ನೋಡಿ ಸ್ವಲ್ಪ ತರಕಾರಿ ಎಲ್ಲ ಮಿಕ್ಸ್ ಆಯ್ತಾ ನೀಟಾಗಿ. ಇವಾಗ ನೀವು ಏನು ಮಾಡ್ಬೇಕಂತ ಹೇಳಿದ್ರೆ ಸ್ವಲ್ಪ ಅರ್ಶಿನ ಹಾಕಿ, ಸ್ವಲ್ಪ, ಓಕೆ ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಅರ್ಶಿನ ಹಾಕಿ, ಆಮೇಲೆ ಸ್ವಲ್ಪ ಕೊರಿಯಂಡರ್ ಪೌಡ್ರನ್ನ ಹಾಕಿ, ಆಯಿತಾ?
ಅದ ಕನ್ನಡದಲ್ಲಿ ಏನಂತಾರೆ?
ಅದಕ್ಕೆ ಕನ್ನಡದಲ್ಲಿ ಕೊತ್ತಂಬರಿ
ಹಾ, ಕೊತ್ತಂಬರಿ, ಕೊತ್ತಂಬರಿ ಹಿಟ್ಟಂತೆ,
ಹಿಟ್ಟು. ಸೊ ಆಮೇಲೆ
ಕೊತ್ತಂಬರಿ ಬೀಜದ್ದು ಪೌಡ್ರು ಹಿಟ್ಟು.
ಚಿಲ್ಲಿ ಪೌಡ್ರನ್ನ ಹಾಕಿ, ಸ್ವಲ್ಪ ಗ್ರೀನ್ ಚಿಲ್ಲಿ ಹಾಕದೇ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕಿ. ಗರಂ ಮಸಾಲ ಇದು. ಸೊ ಗರಂ ಮಸಾಲ ಪೌಡ್ರನ್ನ ಸ್ವಲ್ಪ ಆ್ಯಡ್ ಮಾಡಿ, ಓಕೆನಾ? ಸೊ ಇದಾದಮೇಲೆ ಸ್ವಲ್ಪ ಮಿಕ್ಸಿಂಗ್ ಮಾಡಿ.
ಹಾಂ, ಇವಾಗ ಏನಂತ ಹೇಳಿದ್ರೆ ಉಪ್ಪು ಹಾಕಿ. ಉಪ್ಪು ಎಷ್ಟು ಅಂತ ಹೇಳಿದ್ರೆ ನಾನು 2 ಸ್ಪೂನ್ ಹಾಕ್ತಿದ್ದೀನಿ. ಓಕೆ, 2 ಸ್ಪೂನ್ ಉಪ್ಪು. ಸ್ವಲ್ಪ ಜಾಸ್ತಿನೇ ಇರಲಿ, ಆಮೇಲೆ ಕಮ್ಮಿ ಆಗ್ಬಾರ್ದಲ್ಲ.
ಉಪ್ಪು ಕಡಿಮೆ ಆದ್ರೆ ಮತ್ತೆ ಹಾಕ್ಬೋದು, ಜಾಸ್ತಿ ಆದ್ರೆ ಕಡಿಮೆ ಮಾಡೋಕ್ಕಾಗಲ್ಲ.
ಓಕೆ ಓಕೆ,
ಆಯ್ತಾ? ಜಾಸ್ತಿನೇ ಇರ್ಲಿ ಅಂತೆ ಉಪ್ಪು, ಜಾಸ್ತಿ ಹಾಕ್ಬೇಡಿ ಉಪ್ಪನ್ನ, ಸ್ವಲ್ಪನೇ ಹಾಕೊಳ್ಳಿ.
ಆಯಿತಾ? ನೋಡಿ ಎಷ್ಟು ನೀಟಾಗಿ, ಇಷ್ಟು ಕ್ಲೀನಾಗಿ ಯಾವ ಶೆಫ್ ಕೂಡ ಮಾಡಲ್ಲ ಇದನ್ನು, ಅಷ್ಟು ನೀಟಾಗಿ ಮಾಡಿದ್ದೀನಿ. ಇವಾಗ ನಮ್ಮ ವೈಫ್ ಹತ್ರ ವೆಜಿಟೇಬಲ್ ಬಿರಿಯಾನಿ ಮಾಡಕ್ಕೆ ಹೇಳಿದ್ರೆ ದೇವರಣೆಗೂ ಇದನ್ನ ಯೂಸ್ ಮಾಡ್ತಿರ್ಲಿಲ್ಲ ಆಯ್ತಾ. ಕರ್ಡ್, ನಂದಿನಿ ಕರ್ಡ್, ಇದು ಯಾವ ನಂದಿನಿ ಇಲ್ಲ, ಸಾರಿ, ಇದು ತಿರುಮಲ ಕರ್ಡ್.
ನಂದಿನಿ ಅಂತೆ
ಸೊ ಕರ್ಡ್ ಹಾಕ್ಬೇಕು, ಮೇನ್ ಇರೋದು ಇದು.
ಇದು.
ಸ್ವಲ್ಪ ಸ್ವಲ್ಪ ಕರ್ಡ್ ಆ್ಯಡ್ ಮಾಡಿ, ಮಸ್ತಾಗಿ ಬರುತ್ತೆ ಮಾತ್ರ.
ಇದೇನ್ ಬ್ಯಾಚುಲರ್ಸ್ದಾ? ಅವ್ರು ಮಾಡ್ಕೊಳ್ಳೋದಾ?
ಆಮೇಲೆ ತಿಂದ ಮೇಲೆ ಹೇಳ್ಬೇಕು, ಇವಾಗೆಲ್ಲ ಹೇಳ್ಬಾರ್ದು. ಓಕೆ, ನೋಡಿ ಎಷ್ಟು ನೀಟಾಗಿ ಬಂದಿದೆ. ನನ್ಗೆ ಇವಾಗಲೇ ಹಂಗೆ ತಿಂದ್ಬಿಡೋಣ ತರಕಾರಿ ಅನಿಸ್ತಾ ಇದೆ, ಆ ರೇಂಜಲ್ಲಿ ಬರ್ತಾ ಇದೆ. ಓಕೆನಾ? ಇದು ಸ್ವಲ್ಪ ಇನ್ನೂ ಸ್ವಲ್ಪ ಫ್ರೈ ಆಗಲಿ. ನೋಡ್ಬೋದು ಇವಾಗ ನೀವು ಸ್ವಲ್ಪ ಫ್ರೈ ಆಗಿದೆ. ಇವಾಗ ಏನು ಮಾಡೋಣ ಅಂತ ಹೇಳಿದ್ರೆ ರೈಸ್ನ ಹಾಕೋಣ. ನೆನೆಸಿಟ್ಟಂತಹ ಅಕ್ಕಿ. ಓಕೆ, ನೀಟಾಗಿ ಹಾಕಬೇಕು. ಆಚೆಗಡೆ ಈಚೆಗಡೆ ಎಲ್ಲೂ ಚೆಲ್ಲಬಾರ್ದು. ಆಮೇಲೆ ವೈಫ್ ಮತ್ತೆ ಅದಕ್ಕೂ ಬೈತಾರೆ, ಗ್ಯಾಸ್ನೆಲ್ಲ ತುಂಬ ಗಲೀಜು ಮಾಡಿಟ್ಟಿದ್ಯಾ ಅಂತ. ನೀಟಾಗಿ ಹಾಕ್ಬೇಕು. ಇದನ್ನೆಲ್ಲ ಕಲ್ತಿದ್ದೀನಿ ನಾನು, ಹೈಜೀನ್ ಆಗಿರೋದು. ನೀಟಾಗಿ ಅಕ್ಕಿ ವಾಶ್ ಮಾಡಿರೋದು ಹಾಕಿ, ನೀರನ್ನು ಕೂಡ ಅದರಲ್ಲೇ ಹಾಕಿ. ಒಳ್ಳೆ ನೀರಿದು, 3-4 ಸಲ ಅಕ್ಕಿ ತೊಳೆದ್ಬಿಟ್ಟು ಹಾಕಿರೋದು. ಸೊ ಪರವಾಗಿಲ್ಲ. ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡಬೇಕಾಗತ್ತೆ, ಮಾಡೋಣ. ಸ್ವಲ್ಪ ನೀರನ್ನು ಸ್ವಲ್ಪ ಹಾಕಿ. ಓಕೆನಾ? ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ. ನೋಡಿ,
ಗ್ಯಾಸ್ನ ಜೋರು ಮಾಡ್ಕೊಳ್ಳಿ ಹಂಗೆ.
ಗ್ಯಾಸ್ನ ಸ್ವಲ್ಪ ಜೋರು ಮಾಡ್ಕೊಬೇಡಿ, ಮೀಡಿಯಮಲ್ಲೇ ಇಡಿ. ಆಮೇಲೆ ಲಾಸ್ಟಲ್ಲಿ ಎಲ್ಲ ನೀವು
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು.
ನೀಟಾಗಿ ಮಿಕ್ಸ್ ಆದಮೇಲೆ ನೀವು ಕುಕ್ಕರ್ನ ಬಾಗಿಲನ್ನು ಮುಚ್ಚಬೇಕಾಗತ್ತೆ.
ಬಾಗಿಲು.
ಎಸ್, ಕುಕ್ಕರ್ನ ಮುಚ್ಚಬೇಕಾಗತ್ತೆ. That is what I meant. ನೀಟಾಗಿ ಮುಚ್ಚಿ. ಸೊ ಇಟ್ಟಿದ್ದೀನಿ. ಇವಾಗ ಏನಂತ ಹೇಳಿದ್ರೆ ಒಂದು 2 ವಿಸಲ್ ಅಷ್ಟು ಸಾಕು ಅನ್ಕೊಂತೀನಿ. 2 ವಿಸಲ್ ಆಗಿಬಿಟ್ರೆ ಆಗೋಗುತ್ತೆ. ಓಕೆನಾ? ಅಲ್ಲಿ ತನಕ ಕಾಯಬೇಕು. ಸೊ ಅಲ್ಲಿ ತನಕ ಕಾಯೋಣ, ಹಾಗೆ ನಮ್ಮ ಹೆಂಡ್ತಿನ ಡಿಸ್ಟರ್ಬ್ ಮಾಡೋಣ. ಯಾಕಂತ ಹೇಳಿದ್ರೆ ನನಗೆ ಇವಾಗ ಅಡುಗೆ ಮಾಡಬೇಕಾದ್ರೆ ಡಿಸ್ಟರ್ಬ್ ಮಾಡ್ತಾಯಿದ್ರಲ್ಲ. ಇಲ್ಲಿ ನೋಡಿ ನೋಡಿ, ಏನಿಲ್ಲ, ಆ ಫ್ರಿಡ್ಜಲ್ಲಿ ಇಟ್ಟಿರೋ ತಿಂಡಿ ಗಿಂಡಿ ಎಲ್ಲ ಖಾಲಿಯಾಗಿರುತ್ತೆ, ನನಗೇನು ಸಿಗಲ್ಲ.
ಓ, ಹೌದಾ?
ಹ್ಞೂ, ಆ ಫ್ರಿಜ್ಜಲ್ಲಿ ಎಲ್ಲ ಚಾಕ್ಲೇಟು ಅದು ಇದೆಲ್ಲ ತಂದಿರ್ತೀನಿ ನಾನು, ಐಸ್ ಕ್ರೀಮು ಯಾವುದು ಇರಲ್ಲ, ಎಲ್ಲ ಖಾಲಿಯಾಗಿರುತ್ತೆ. ಸೊ ನೋಡೋಣ, ಎರಡು ವಿಸಲ್ ಆದಮೇಲೆ ನಿಮ್ಗೆ ಎರಡು ವಿಸಲ್ ಆಗಬೇಕಾದ್ರೆ ನಿಮ್ಗೆ ಸಿಗ್ತೀನಿ. ಸೊ ಬನ್ನಿ, ಹೋಪ್ಫುಲಿ ಆಗಿರುತ್ತೆ ಅನ್ಕೊತೀನಿ. ಹಾಂ, ಆಗಿದೆ. ಸೊ ನಮ್ದು ಇದು ಹೋಗ್ಬಿಟ್ಟಿದೆ ಆಯಿತಾ. ವಾ, ನೀಟಾಗಿ ಬಂದಿದೆ ನೋಡಿ, ಎಷ್ಟು ಕ್ಲೀನಾಗಿ ಬಂದಿದೆ. Super. Veg biryani is first class biryani ಆಗಿದೆ. ಹಾ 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 ಹಾ. ನೋಡಿದ್ರಲ್ವಾ, ಅದಕ್ಕೆ ಹೇಳೋದು, ಅವ್ರು ಹೇಳೋ ಮಾತೆಲ್ಲ ಕೇಳಬಾರ್ದು, ನಾವು ಹೇಳ್ದಂಗೆ ಮಾಡಿದ್ರೆ ಎಷ್ಟು ನೀಟಾಗಿ ಬರುತ್ತೆ. ಸರಿ, ಇದನ್ನ ಇವಾಗ ಪ್ಲೇಟ್ಗೆ ಹಾಕೋಣ. ಸೊ ಸರಿ, ಇವಾಗ ಪ್ಲೇಟ್ ಹಾಕೊಳ್ಳೋಣ, ಹಾಕ್ಕೊಂಡು ಟೇಸ್ಟ್ ಮಾಡೋಣ. ಇದು ಎಸ್ಪೆಷಲಿ ವೈಫ್ಗೋಸ್ಕರ ಅಂತ ಮಾಡಿದ್ದಲ್ವ, ಅವ್ರ ಹತ್ರನೇ ಕೇಳೋಣ ಟೇಸ್ಟ್ ಹೆಂಗಿದೆ ಅಂತ. ಓಕೆನಾ, ಬನ್ನಿ. ಸೊ ನೋಡಿ ಹೆಂಗೆ ಕಾಣಿಸುತ್ತೆ ಅಂತ. ಸೊ ಪಕ್ಕದಲ್ಲಿ ರೈತನೂ ಇದೆ, ಇದನ್ನು ಕೂಡ ಮಾಡಿದ್ದೆ. ಸೊ ಇವಾಗ ಟೇಸ್ಟ್ ಮಾಡಿಬಿಟ್ಟು ಫಸ್ಟ್ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ, ಆಮೇಲೆ ಅವ್ರ ಹತ್ರ ಕೇಳೋಣ. ಓಕೆ, ಟೇಸ್ಟ್ ಮಾಡ್ತಾ ಇದ್ದೀನಿ. ನಿಜ ಚೆನ್ನಾಗಿ ಬಂದಿದೆ.
ಇಲ್ಲ, ಏನು ಗೊತ್ತಾ, ನನಗೆ ಅಂತ ಮಾಡಿಬಿಟ್ಟು ನೀವು ತಿನ್ನೋದಾ?
ಫಸ್ಟ್ ಟೇಸ್ಟ್ ಮಾಡ್ಕೊಬೇಕಲ್ಲ, ಆಮೇಲೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರೆ. ಬಟ್ ಸೂಪರಾಗಿ ಬಂದಿದೆ. ಸುಮ್ಮನೆ ಚೆನ್ನಾಗಿಲ್ಲ ಅಂತ ಹೇಳ್ಬೋದು ಅಷ್ಟೇ, ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ಅವ್ರಿಗೆ ಕೇಳೋಣ ಇವಾಗ. ನೋಡಿ ನೋಡಿ, ಅದು ಹೆಂಗೆ
ಸ್ಮೆಲ್ ನೋಡಿದ್ರೆ ನಾರ್ಮಲ್ ಅಂತ ಅನಿಸ್ತದೆ ನಂಗೆ, ಏನು ಅಷ್ಟು ಬರ್ತಾ ಇಲ್ಲ ನಿಜ.
ಏನು ನಾರ್ಮಲ್ ಇಲ್ಲ, ತಿನ್ನಿ. ಹೆಂಗಿದೆ? ಏನು ಇದೆಲ್ಲ ಸುಮ್ಮನೆ ಡವ್ ಆಯ್ತಾ?
ವೆಜ್ ಬಾತ್ ಇದು, ನಾಟ್ ಬಿರಿಯಾನಿ.
ಏನು ವೆಜ್ ಬಾತು?
ಟ್ರೈ ಮಾಡಿ.
ಸೂಪರಾಗಿ ಮಾಡಿದ್ದೀನಿ ನಾನು. ಅವ್ರು ಸುಮ್ಮನೆ ಕಾಡಿಸ್ತವ್ರೆ ವೆಜ್ ಬಾತು ಅಂತ. ನನಗೆ ಬರುತ್ತೆ, ನಾವೆಲ್ಲ ಬ್ಯಾಚುಲರ್ ಆಗಿದ್ದಾಗ ಎಷ್ಟೊಂದು ಅಡುಗೆಗಳು ಮಾಡಿಲ್ಲ. ಸೊ ಓಕೆ, ಇದು ಇವತ್ತಿನ ಸ್ಪೆಷಲ್ ವೆಜ್ ಬಿರಿಯಾನಿ, ವೆಜ್ ಪಲಾವ್. ಆ ಲೈಟ್ ಆನ್ ಮಾಡಬೇಕಲ್ವ, ಚೆನ್ನಾಗಿರುತ್ತೆ. ಸೊ ಓಕೆ, ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ನೋಡೋಣ, ಒಳ್ಳೊಳ್ಳೆ ಕಂಟೆಂಟ್ ಮಾಡೋಕ್ಕಾದರೆ ಮಾಡ್ತೀನಿ ಆಚೆಗಡೆ ಎಲ್ಲಾದರೂ ಹೋದರೆ. ಸಿಗೋಣ ಮುಂದಿನ ವೀಡಿಯೋ ತನಕ. ಅಲ್ಲಿ ತನಕ ಟಾಟಾ, ಬಾಯ್.